ಫ್ರ್ಯಾಂಕ್ ಕಾಲ್ ಮಾಡಿದ್ವಿ ನಾನು ಜಯಂತ್ ಸೊ ಅದು ನಿಮ್ಮ ಮನೆ ಹತ್ರ ಬಂದಾಯ ಲವ್ ಯು ಅಂತ ಹೇಳಿದ್ರೆ ಏನು ಹೇಳ್ಬೇಕಪ್ಪ ಅಂತ ಅವ್ನು ಒಂದು ಸೆಕೆಂಡು ಯೋಚನೆ ಮಾಡಿಲ್ಲ ಇಮಿಡಿಯೇಟ್ಲಿ ರಿಪ್ಲೈ ಮಾಡಿಬಿಟ್ಟು ಏನು ನಮ್ಮ ಫ್ರೆಂಡ್ಶಿಪ್ಪಲ್ಲಿ ಲವ್ ಯು ಅಂತ ಹೇಳೋದು ಕಾಮನ್ ಅಂತ ಹೇಳ್ಬಿಟ್ಟು ಹೇಳೋದು ಬಟ್ ಅವರಷ್ಟು ಫ್ರ್ಯಾಂಕಾಗಿ ಆನ್ಸರ್ ಮಾಡ್ತಾರಂತ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಆ ಕಡೆ ಜಯಂತು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಕನ್ನಡ ಫಿಲ್ಮ್ ಸ್ಟ್ರೀಟ್ ಅಲ್ವಾ ಸೊ ಅದೇ ಅಲ್ಲಿ ಅವರು ಇಂಟರ್ವ್ಯೂ ಮಾಡಿದ್ದು ಆ್ಯಂಡ್ ಜಸ್ಟ್ ಸ್ಮಾಲ್ ಫ್ರ್ಯಾಂಕ್ ಕಾಲ್ ಅದನ್ನು ಒಂದಷ್ಟು ಟ್ರಾಲ್ ಮಾಡಿ ಏನೋ ಹೇಳಿದ್ರು ಅದಕ್ಕೆ ಅವ್ರು ಆನ್ಸರ್ ಮಾಡೋದು ಎಷ್ಟು ಖುಷಿ ಆಯಿತು ಅಂತಂದರೆ ನಾನು ಫೋನು ಮಾಡಿ ಇವ್ರಿಗೆ ಮೇಲೆ ಈ ಥರ ಹಿಂಗೆ ಆಗಿದ್ಯಪ್ಪ ಟ್ರಾಲಾಗಿದೆ ಅಂತಲೂ ಹೇಳಿಲ್ಲ ಅದನ್ನ ಅವ್ರು ನೋಡಿರ್ತಾರೋ ಇಲ್ವೋ ಅಂತಲೂ ನನಗೆ ಗೊತ್ತಿಲ್ಲ ಬಟ್ ಕಮೆಂಟ್ಗಳು ಅಷ್ಟು ಏನಂತಾರಲ್ಲ ಎಲ್ಲರದ್ದು ಬಟ್ಟೆ ಬಿಚ್ಚಿ ಹೊಡಿಬೇಕು ಆ ಚೆನ್ನಾಗಿತ್ತು ಅಷ್ಟು ಚೆನ್ನಾಗಿ ಟೈಪ್ಗಳು ಮಾಡ್ತೀರಾ ನಿಮ್ಮ ಮನೇಲಿ ಹೆಣ್ಮಕ್ಳು ಇದ್ರೂ ನೀವು ಹಿಂಗೆ ಮಾಡ್ತೀರಾ ಅಂತಂದರೆ ನೀವು ನಿಜವಾಗ್ಲೂ ಅದೇ ಸಂಸಾರದಲ್ಲಿ ಇದ್ದೀರಾ ಅನ್ನೋದು ಈ ಭೂಮಿ ಮೇಲೆ ಇದ್ದೀರಾ ಅಂತಲೇ ಆಶ್ಚರ್ಯ ಆಗುತ್ತೆ ಸಣ್ಣ ವ್ಯಕ್ತಿ ಇರಲಿ ದೊಡ್ಡ ವ್ಯಕ್ತಿ ಇರಲಿ ಒಂದು ವೀಡಿಯೋ ಮಾಡಿ ಹತ್ತು ಜನ ಸಬ್ಸ್ಕ್ರೈಬರ್ಸ್ ಇರಲಿ ಇಲ್ಲಿ ಲಕ್ಷ ಇರಲಿ ಹತ್ತು ಕೋಟಿ ಇರಲಿ ಪ್ಲೀಸ್ ಅವ್ರು ಯಾವತ್ತು ಹೃದಯದಲ್ಲಿ ಏಟರ್ಸ್ ಯಾವತ್ತು ಅಲ್ಲಿ ಫಿಲಪ್ ಮಾಡ್ಕೊಂಡಿದ್ದೀನಿ ಇವ್ರು ಹೋಗ್ಲಿ ಮಾತಾಡಿದ್ದು ಅಥವಾ ನನ್ನ ಪರವಾಗಿ ಮಾತಾಡಿದ್ದು ನೋಡಿ ಅಂದ್ರೆ ನಾವೇನು ಹೇಳ್ದೇ ಅವರಾಗವ್ರು ಅದನ್ನ ನೋಟಿಸ್ ಮಾಡಿ ಹೇಳಿದ್ ನೋಡಿ ನಿಜವಾಗ್ಲೂ ಖುಷಿ ಆಯ್ತು ಇದು ಮೊದಲನೇ ಸತಿ ಅಲ್ಲ ಬಹಳ ಜನ ಗೊತ್ತಿಲ್ಲದೆ ಇರ್ಬೋದು ಒಂದು ಮಾತಾಡುವಂಥ ಜಾಗ ಇರಬಹುದು ಅಥವಾ ಎಲ್ಲೇ ಯಾರೇ ಪ್ರಶ್ನೆ ಕೇಳಿದ್ರು ನನ್ನ ನನ್ನೆಲ್ಲೂ ಬಿಟ್ಕೊಟ್ಟಿಲ್ಲ ಅದು ಬಿಗ್ ಬಾಸ್ ಮನೆಗೂ ಹೊರಗಡೆ ಆಗಿರ್ಬೋದು ಈಗಲೂ ನಮ್ಮ ಒಂದು ರಿಲೇಶನ್ಶಿಪ್ ಫ್ರೆಂಡ್ಶಿಪ್ ಹಂಗೇ ಇದೆ ಸೊ ನಾನು ಅದಕ್ಕೆ ಯಾವಾಗಲೂ ಐ ವಿಲ್ ಬಿ ವೆರಿ ಹ್ಯಾಪಿ ಇವ್ರ ತರ ಒಂದು ಫ್ರೆಂಡನ್ನು ಪಡ್ಕೊಂಡಿದ್ದಕ್ಕೆ ಆ್ಯಂಡ್ ಥ್ಯಾಂಕ್ ಯು ಬಿಗ್ ಬಾಸ್ ಈ ಥರ ಒಂದು ಫ್ರೆಂಡನ್ನು ನನ್ನ ಲೈಫ್ನಲ್ಲಿ ನೀವು ಇಂಟ್ರೊಡ್ಯೂಸ್ ಮಾಡಿದಕ್ಕೆ ಬಿಕಾಸ್ ಮೊದಲು ಗೊತ್ತಿತ್ತು ಒಂದು ಹೆಸರು ಓಡಾಡ್ತಾ ಇತ್ತು ಹಳಿಕಾರ ಹಳಿಕಾರ ಅಂತ ಇವರು ಅಂತ ಗೊತ್ತಿರಲಿಲ್ಲ ಅಲ್ಲಿ ಮನೆ ಒಳಗಡೆ ಬಂದಾಗಲೂ ಇವರು ಅಷ್ಟೇ ಅಮ್ಮ ನಿನ್ನ ದೂರ ಇರಮ್ಮ ಅಂತ ಯಾಕಂದರೆ ನಾನು ನೆಗೆಟಿವ್ ರೋಲ್ಸ್ ಮಾಡ್ತಾ ಇದ್ದೆ ಸೊ ಅದ್ರಲ್ಲಿ ಅಂತ ಅಮ್ಮ ನಿನ್ನ ದೂರ ಅಂದರೆ ನಿನ್ನ ಹತ್ರ ಭಯ ಆಗುತ್ತೆ ಅನ್ನೋ ರೀತಿಯಲ್ಲಿ ನಮ್ಮ ಇಂಟ್ರೊಡಕ್ಷನ್ ಆಗಿದ್ದು ಸೊ ಇವತ್ತು ನಾವು ಇಷ್ಟು ಕ್ಲೋಸ್ ಆಗಿದ್ದೀವಿ ಅಂತಂದರೆ ಇಟ್ಸ್ ಆಲ್ ಬಿಕಾಸ್ ಆಫ್ ಬಿಗ್ ಬಾಸ್ ಆ್ಯಂಡ್ ಥ್ಯಾಂಕ್ ಯು